ನಮಸ್ಕಾರ ಸ್ನೇಹಿತರೆ, Mohitha real estate ಸ್ವಾಗತ. ಹೆಚ್ಚಿನ ವಿಡಿಯೋಗಳು ನೋಡೋಕ್ಕಾಗಿ Mohitha real estate subscribe ಮಾಡಿ, ಶೇರ್ ಮಾಡಿ. ನೋಡಿ, ಇದು ಮಲೆ ಮಹದೇಶ್ವರ ಬೆಟ್ಟ ರೋಡಿಂದ ಹನೂರ್ಗೆ ಹೋಗುತ್ತೆ. ಆ ರೋಡಿಂದ ಒಂದು ಇನ್ನೂರು ಮೀಟ್ರ್ ಒಳಗಡೆ ಬರಬೇಕು. ಜಲ್ಲಿ ರೋಡ್, ದೊಡ್ಡ ರೋಡು. ನೋಡಿ, ಎರಡು ಎಕರೆ ಐದು ಸೆಂಟ್ ಬಂದಿರೋಂಥ ಜಾಗ. ಸುತ್ತ ಫೆನ್ಸಿಂಗ್ ಆಗಿದೆ, ಬೋರ್ವೆಲ್ ಇದೆ, ಕಬ್ಬು ಹಾಕಿದ್ದಾರೆ. ಸುತ್ತ ಮೂರು ವರ್ಷದ ತೆಂಗಿನ ಗಿಡಗಳಿದೆ. ಒಂದು ಅರವತ್ತು ಎಪ್ಪತ್ತು ಗಿಡ ಬರ್ಬೋದು. ಇದೇ ರಸ್ತೆ, ಈ ರಸ್ತೆಗೆ ಬಂದಿರೋಂಥ ಜಾಗ ಇದು. ಇದು ಸಾಯಿಲ್ ಬಂದು ಬ್ಲ್ಯಾಕ್ ಸಾಯಿಲು ಅಂತ ಏನು ಪ್ಯೂರ್ ಬ್ಲ್ಯಾಕ್ ಅಲ್ಲ, ರೆಡ್ ಬ್ಲ್ಯಾಕ್ ಮಿಕ್ಸು. ಸುತ್ತ ಫೆನ್ಸಿಂಗ್ ಆಗಿ ಗೇಟಲ್ಲಿ ಇಟ್ಟಿದ್ದಾರೆ. ಬೋರ್ವೆಲ್ ಇದೆ, ತೆಂಗಿದೆ. ಗೇಟ್ ಎರಡು ಎಕರೆ ಐದು ಸೆಂಟು. ಎಕರೆ ಬಂದಿದ್ರು ನಲವತ್ತೆಂಟು ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲ್ ಆಗುತ್ತೆ. ಕೊಳ್ಳೇಗಾಲದಿಂದ ಇಪ್ಪತ್ತು ಕಿಲೋಮೀಟ್ರು, ಮಳವಳ್ಳಿಯಿಂದ ನೂರೈವತ್ತು ಕಿಲೋಮೀಟ್ರು. ಬೋರ್ವೆಲ್ ಎಷ್ಟಿದೆ ಅಣ್ಣ? ಒಂದು ಬೋರ್ವೆಲ್, ಒಂದು ಅರವತ್ತು ಎಪ್ಪತ್ತು ತೆಂಗು.